ನಾನು ಏನು ಮಾಡಿಲ್ಲ ಅವ್ರನ್ನ.
ನಾವೀಗ ಹೇಳಿದ್ವಾ, ನೀನು ಏನದ ಕ್ಲಿಯರ್ ಆಗಿ ಹೇಳು ಅಂತ ಅಷ್ಟೊತ್ತಿನ ಸರ್ ನೀನು ಕೇಳ್ತಾ ಇರೋದು.
ಅವನಿಂದೆ ಆಗಿದ್ದು,
ಆ
ಅವನಿಂದೆ ಆಗಿದ್ದೆ ಅಲ್ಲ.
ಒಂದ್ ನಿಮಿಷ, ನೀವು ಯಾರು ಮಾತಾಡ್ಬೇಡಿ. ಹೇಳಮ್ಮ, ಮಾಡ್ತೀನಿ.
ಏನ್ ತಾಯಿ ಹೇಳಮ್ಮ, ಏನು ಹೇಳಮ್ಮ, ಗಾಬರಿ ಆಗ್ಬೇಡ, ಹೇಳು ತಾಯಿ, ಹೇಳವ್ವ, ಏನು ಏನು ಹೇಳು.
ಗಾಬರಿ ಆಗ್ಬೇಡಮ್ಮ, ಸಮಾಧಾನ.
ಅವ್ರು ಫುಲ್ ಟಾರ್ಚರ್ ಕೊಡ್ತಿದ್ರು ನನ್ಗ,
ಯಾಕೆ ತಾಯಿ, ಏನಕ್ಕೆ?
ನೀನ್ ನನಗ್ ಬೇಕೇ ಬೇಕು ಅಂತಂತ.
ಗಂಡನಾದವನು ಹೆಂಡ್ತಿಗ್ ಬೇಕಾದ್ರೆ ಇನ್ಯಾರು ಬೇರೆ ಬೇರೆ ಯಾರೋ ಯಾರೋ ಟಾರ್ಚರ್ ಕೊಡ್ತಿದ್ರಾ ನಿಮ್ಗೆ?
ಅವನಲ್ಲ, ಬೇರೆ ಹೊರಗಡೆಯವನು. ಹ್ಮ್, ಟ್ರಾನ್ಸ್ಫರ್.
ನನಗೆ
ಹಾ, ನಿಮಗ್ ಟಾರ್ಚರ್ ಕೊಡ್ತಿದ್ರಾ? ಯಾರವರು?
ಬಲರಾಮ್ ಅಂತ
ಯಾವ ಊರವರು?
ಕೋಟೆ ಸೈಡ್ ನಾನು.
ಕೋಟೆ ಯಾವ ಊರವರು ಅಂತ
ಕೋಟೆ.
ಸುಮ್ಮನೆ ಯಾರ ಇರ್ಲಿ,
ನಿಂಗೆ ಗೊತ್ತೈತ ಸುಮ್ಗಿರಪ್ಪ.
ಯಾರು ಯಾವ ಊರವರು ತಾಯಿ?
ಕೋಟೆ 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 ಅವನು
ಕೋಟೆಯವನ್ ಯಾಕೆ ನಿಮ್ಗೆ ಟಾರ್ಚರ್ ಕೊಡ್ತಾನೆ?
ಅವನ್ ನನ್ನ ನಂಬರ್ ತಕೊಂಡ್ಬಿಟ್ಟಿದ್ದ.
ಹೆಂಗ್ ತಕೊಂಡ ನಿಮ್ ನಂಬರ್ನ?
ನಾವಿಬ್ರು ಗಂಡ ಹೆಂಡ್ತೀರಿ ಇಬ್ರು ಕ್ಯಾಶ್ ಇನ್ಕಮ್ ಮಾಡ್ಸಕ್ ಹೋಗಿದ್ನಿ ಎರಡು ವರ್ಷದಲ್ಲಿ.
ಹಾ, ಅಲ್ಲಿ ಕೋಟೆಗೆ ಏನಕ್ಕೆ ಹೋಯ್ತೀರಾ ನೀವು?
ಆವಾಗ ತಕೊಂಡಿದ್ದು. ಇವಾಗ ಒಂದ್ ತಿಂಗ್ಳು
ಕೋಟೆಗೆ ಏನಕ್ಕೆ ಹೋಯ್ತೀರಮ್ಮ?
ಇಲ್ಲ, ಉಳ್ಳಾಳಿಗ್ ಬಂದಿದ್ದು ಅವನು.
ಹಾ ಹಾ
ಅವನು ಆಧಾರ್ ಕಾರ್ಡ್ ಇಸ್ಕೊಂಡು ನಂಬರ್ ತಕೊಂಡಿದ್ದು.
ಹಾ,
ಅವನು ಅಷ್ಟಿನಿಂದ ಒಂದ್ ತಿಂಗಳಿಂದ ಟಾರ್ಚರ್ ಕೊಡ್ತಿದ್ದೀನಿ, ನೀನ್ ನನಗ್ ಬೇಕೇ ಬೇಕು ಅಂತಂತ.
ಆಯ್ತು, ನಿಮಗ್ ಬೇಕು ಅಂತ ಅವ್ನು ನಿಮ್ ಕೇಳಿದ್ರೆ ನಿಮ್ಮ ಯಜಮಾನ್ರು ಯಾಕೆ ಇದು ಮಾಡ್ಕೊಂಡರು?
ನಾನು
ಹಾ,
ಅವ್ರ
ಅಲ್ಲ ತಾಯಿ, ಸರಿ ತಾಯಿ, ನಿಮಗೆ ಟಾರ್ಚರ್ ಕೊಟ್ರೆ ನಿಮ್ಮ ಯಜಮಾನ್ರು ಯಾಕೆ ಹಿಂಗ್ ಮಾಡ್ಕೋತಾರೆ? ಹಾ,
ನಮ್ಮೂರಲ್ಲಿ ಬೇಕು, ನಮ್ಮ ಅಣ್ಣ ಇರ್ತೀನಿ ಇದೆಲ್ಲ ಮಾಡಿದ್ದು.
ಆಯ್ತಲ್ಲ ತಾಯಿ, ನಾನು ಹೇಳೋದನ್ನ ಗಾಬರಿ ಆಗ್ಬೇಡಿ, ಅಳಬೇಡಿ, ನಾವೇನು ನಿಮ್ಗೆ ಬೆದರಿಸ್ತಾ ಇಲ್ಲ ತಾಯಿ.
ಹ್ಮ್
ನಾನು ಕೇಳ್ತಿರೋದು, ಅವರು ಫೋನ್ ನಂಬರ್ ತಕೊಂಡು ನೀವು ನೀವು ಅವರು ಕಾಂಟ್ಯಾಕ್ಟ್ಲಿ ಮಾತಾಡ್ತಿದ್ರ ಅವಾಗ ಅವಾಗ?
ಹ್ಮ್
ಅವನು ನೀವು ಮಾತಾಡ್ಲಿಲ್ಲ ಅಂದ್ರೆ ನಾನು ಸೊತೈತೀನಿ, ಇಲ್ಲಾಂದ್ರೆ ನಿನ್ಗೆ ಏನಾರು ಮಾಡ್ತೀನಿ, ಇನ್ನು ನನಗ್ ಬೇಕೇ ಬೇಕು ಅಂತ ಫುಲ್ಲು ನನಗೆ ಟಾರ್ಚರ್ ಕೊಟ್ಟಿರೋದು.
ಹಾಂ ಹಾಂ, ಆಯಿತು. ಅವನು ಯಾವ ಊರವನು ಹೋಲಿ, ಬಲರಾಮ ಕೋಟೆ ಅಂದ್ರೆ ನಾವು ಎಲ್ಲೋ ಹುಡ್ಕೋಣ ತಾಯಿ.
ಅದು ಊರು ಹೇಳು, ಅವ್ರ ಊರು ಯಾವ ಊರು ಅಂತ
ಯಾವ ಊರವರು? ಕೋಟೆ ತಾಲೂಕಲ್ಲಿ ಯಾವ ಊರು ತಾಯಿ? ಬಲವಂತವಾಗಿ ನಿಮ್ಮನ್ನ ಪರಿಚಯ ಮಾಡ್ಕೊಂಡು ಆಯ್ತು ಸತ್ತೋಯ್ತು.
ಹ್ಮ್
ಕೇಳಮ್ಮ, ನಾನು ಹೇಳೋದು ಕೇಳ್ಕೊಳ್ಳಿ ತಾಯಿ. ಬಲವಂತವಾಗಿ ನಿಮ್ಮ ಪರಿಚಯ ಮಾಡ್ಕೊಂಡು ನಾನು ಸತ್ತೋಗ್ತೀನಿ, ನಾನು ಹಂಗೆ ಹೇಳ್ತೀನಿ ಹಿಂಗೆ ಹೇಳ್ತೀನಿ ಅಂದಾಗ್ಲಾದ್ರೂ ನೀವು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಯಾವ ಊರವರು, ಹೆಸ್ರೇನು, ತಂದೆ ಹೆಸ್ರೇನು, ತಾಯಿ ಹೆಸ್ರೇನು, ಏನು ಅಂತ ಕೇಳ್ಕೊಂಡಿಲ್ವಾ ನೀವು ಅವ್ರನ್ನ?
ಎಲ್ಲ ತಿಳ್ಕೊಂಡಿದ್ದೆ ಹೇಳು, ನಿಜ ಹೇಳು.
ಎರಡು ವರ್ಷದಿಂದ ಅಂದ್ರೆ ಎರಡು ವರ್ಷದಿಂದ ಅವನು ಫೋನ್ ಮಾಡಿದ್ದಿಲ್ಲ ಅಣ್ಣ. ಹಬ್ಬದ ದಿನ ಫೋನ್ ಮಾಡಿದ್ದು, ಮೆಸೇಜ್ ಮಾಡಿದ್ದು ಅವನು ಅಷ್ಟೇ. ಅದು ನಮ್ಮ ಅಣ್ಣ, ನಾನು ಮೆಸೇಜ್ ಮಾಡಕ್ ಹೋಗ್ಬೇಡ, ಇದು ಯಾವ್ದಾದ್ರು ಬರ್ತದ ಬಿಡು, ಮೆಸೇಜ್ ಮಾಡ್ಬೇಡ ಅಂದ್ಬಿಟ್ಟ. ನಮ್ಮ ಅಣ್ಣ ಇರ್ತೀನಿ, ನನ್ನ ಹೆಸರೇ ಅವಳೇ ಮೆಸೇಜ್ ಮಾಡಿದ್ದು.
ಹ್ಮ್
ಈಗ ನಿಮ್ಮ ತಂದೆ ತಾಯಿ ಬಂದಿದ್ದೀರಮ್ಮ?
ಇಲ್ಲ, ಬಂದಿಲ್ಲ.
ಹಾಂ ಹಾಂ ಹಾಂ.
ಇಬ್ಬರು ಇಲ್ಲ ಸರ್, ಇಬ್ಬರು ಇವ್ರ ತಂದೆ ತಾಯಿ.
ಅಣ್ಣ ತಮ್ಮ ಇವ್ರಿಗೆ?
ಅಣ್ಣ ಇರ್ಬೋದು ನನಗೆ. ಅಣ್ಣ ನಿಮ್ಮ ಅಣ್ಣ ಇದ್ದ.
ಅವನು ಇಬ್ ಮೂರು ಜನದಿಂದ ಇವ್ರು ಊರಲ್ಲೇ ಗೊತ್ತಾಗೈತಿ ಇವ್ರಿಗೆ. ಮಾತಾಡ್ಬೇಡ ಅಂದ್ರು ಸರಿ ಆಯ್ತು ಬಿಡಿ, ನಾ ಮಾತಾಡಲ್ಲ ಅಂತಂದೆ ಅಷ್ಟೇ.
ಹಾಂ
ನೀನ್ ಫೋನ್ ನನ್ ಬೇಕು ಅಂದ್ರೆ ನೀನ್ ಇಲ್ಲಿಗೆ ಬಾ, ಫೋನ್ ಕೊಡ್ತೀನಿ ಅಂತಂದ. ಇವರೇ ಕಳಿಸ್ರು ಫೋನ್ ಇಸ್ಕೋಬೇಕು ಅಂತಂತ.
ಹಾಂ
ಹ್ಞೂ, ಬೇಗೂರ್ಗೆ ಫೋನ್ ಇಸ್ಕೊಂಡಿದ್ದ ಅವನೇ.
ಎಲ್ಲಿಗೆ? ಹಾಂ ಹಾಂ. ಯಾರು ನಿಮ್ಮ ಫೋನ್ ಇಸ್ಕೊಂಡಿದ್ನಾ?
ನನ್ನ ಫೋನ್ ಇಸ್ಕೊಂಡಿದ್ದ ಅವನು,
ಏನು ಕೊಟ್ಟಿದ್ರಿ ನಿಮ್ಮ ಫೋನ್ ಅವನಿಗೆ?
ಅವನೇ ಕಿತ್ಕೊಂಡಿದ್ದ ಫೋನ್.
ಯಾಕೆ?
ಫೋನ್ ಕೊಡು ಅಂದ್ಬಿಟ್ಟು.
ಹಾಂ, ಅವನು ಪರಿಚಯ ಆದ ನಂತರ ನೀವು ಅವ್ರನ್ನ ಭೇಟಿ ಸುಮಾರು ಸರಿ ಭೇಟಿ ಮಾಡಿದ್ರಾ?
ಇಲ್ಲ ಸರ್, ನಮ್ಮ ಅಣ್ಣ ಹೆಂಡ್ತಿ ಕರ್ಕ ನಮ್ಮ ಅಣ್ಣ ಹೆಂಡ್ತಿನಿ ಫೋನ್.
ಮತ್ತೆ ಆಯಿತು ತಾಯಿ, ಏನು ಇಲ್ದೇನೆ ಫೋನ್ ಹೆಂಗೆ ಕಿತ್ಕೊಂಡು ಇಲ್ಲಿಗೆ ಬಂದು ಕಿತ್ಕೊಂಡು ಹೋಗಿದ್ನಾ?
ನೀನ್ ಯಾಕ ಬೇರೆ ಶಿಕ್ಷಣ ಬಗ್ಸ್ಕೊಂಡು ನೀನ್ ಇರೋದ ರಿಯಲ್ ಆಗಿ ಹೇಳ್ಬಿಡು.
ಈಗ ನಿಮಗೆ ನೀವು ನೀವು ಅವರು ಒಂದು ಸುಮಾರು ಬಾರಿ ಅವ್ರನ್ನ ಮೀಟ್ ಮಾಡಿದ್ರಿಯಾ?
ಒಂದ್ಸಲಿ ಉಳ್ಳಾಳಿ ಮೀಟ್ ಮಾಡಿದ್ದು ಸರ್. ನಮ್ಮ ಅಣ್ಣ ಹೆಂಡ್ತಿನಿ ಕರೆಸಿದ್ದು ನಾನು.
ಹಾಂ,
ಬೇಡ ಕರೆಸ್ಬೇಡ ಇದೆಲ್ಲ ನನ್ಗೆ.
ಅಲ್ಲಮ್ಮ, ನಿಮ್ ಕೇಳು ತಾಯಿ, ನಿಮ್ಮ ನೀವು ನಿಮ್ಮ ಯಜಮಾನರು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಸಕ್ಕೆ ಹೋಗಿದ್ದಾಗ ಅವನು ನಿಮ್ಮ ಆಧಾರ್ ಕಾರ್ಡ್ ಸ್ವಲ್ಪ ಕೇಳ್ಕಮ್ಮ, ನಾನು ಹೇಳೋದನ್ನ ಕೇಳ್ಕೊಳ್ಳಿ ತಾಯಿ.
ಹ್ಞೂ, ಮಾಡ್ಸೋಕ್ ಹೋಗಿದ್ದಾಗ ಅವನು ನೋಡ್
ನೀ ಆಧಾರ್ ಕಾರ್ಡು ಮತ್ತು ನಿಮ್ದು ಏನೋ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಸಕ್ಕೆ ಹೋದ್ರಿ, ಅಲ್ಲಿಗೆ ಅವ್ನು ಬಂದು ಪರಿಚಯ.
ನಮ್ಮ ಯಜಮಾನ್ರ ಜೊತೆನೆ ಮಾತಾಡಿದ್ದು ಸರ್.
ಕೇಳಮ್ಮ ಇಲ್ಲಿ, ನಾನು ಹೇಳೋದನ್ನೇ ನೀನು ಕೇಳ್ಕೊತಾ ಇಲ್ವಲ್ಲ ತಾಯಿ. ನಿಮ್ಮ ನಿಮಗೆ ಪರಿಚಯ ಆದ ಪರಿಚಯ ಆಗ್ಬಿಟ್ಟು ನಿಮ್ಮ ನಂಬರ್ ಆಧಾರ್ ಕಾರ್ಡ್ ತಕೊಂಡು ನಿಮ್ಮ ನಂಬರ್ ತಕೊಂಡು ಸ್ವಲ್ಪ ಕೇಳ್ಕಮ್ಮ, ನಾನು ಹೇಳೋದನ್ನೇ ಕೇಳೋದಿಲ್ವಲ್ಲಮ್ಮ ನೀನು.
ಇಲ್ಲ, ಹ್ಞೂ ಹೇಳಿ ಸರ್.
ನಿಮ್ಮಿಬ್ಬರಿಗೆ ಪರಿಚಯ ಅದು ನಿಮ್ಮ ಅಣ್ಣೆಡ್ತಿಗೆ ಹೆಂಗೆ ನಿಮ್ಮ ಅಣ್ಣೆಡ್ತಿ ಯಾಕೆ ನಿಮ್ಮನ್ನು ಪರಿಚಯ ಮಾಡಿಸ್ತಾರೆ?
ಇಲ್ಲ ಸರ್, ಅವನು ಎರಡು ವರ್ಷದಿಂದ ಮೆಸೇಜ್ ಫೋನ್ಗಿನ್ ಏನು ಮಾಡಿದ್ದಿಲ್ಲ ಸರ್.
ಹ್ಞೂ
ಹಬ್ ಹಬ್ಬದಲ್ಲಿ ಫೋನ್ ಮಾಡಿದ್ದು ಅವನು.
ನಿಮ್ಮ ನಿಮ್ಮ ಅಣ್ಣೆತ್ತಿಗೆ ಈಗ ನೀವಿಬ್ರು ಕೇಳಮ್ಮ, ನಾನು ಹೇಳೋದು ಕೇಳು ತಾಯಿ.
ಅವಳೇ ಅವಳೇ ತಗೊಂಡಿದ್ದು ನನ್ನ ಫೋನ್. ಊರಿಗೆ ಹೋಗಿದ್ದು ನಾವು ಒಂದು
ನಿಮ್ಮ ಗಂಡ ಹೆಂಡ್ತಿರಿಬ್ರಿಗೂ ಪರಿಚಯ ಆದವ ನಿಮ್ಮ ಅಣ್ಣ ಹೆಂಡ್ತಿ ಯಾಕೆ ಬಂದು ಅವ್ರನ್ನ ಕರ್ಕೊಬಂದು ನಿಮ್ಗೆ ಪರಿಚಯ ಮಾಡಿಸ್ತಾರೋ? ಮತ್ತೆ ಯಾಕೆ ಕರ್ಕೊಬಂದು ಯಾಕೆ ನೀವು ಅವ್ರಿಗೆ ಹೇಳಿದ್ರೆ ಹಿಂಗೆ ಮಾಡ್ತಾ.
ಬನ್ನಿ ಅಂತ ಹೇಳಿದ್ದು ಅವಳೇ ಸಹ.